ಇವತ್ತಿನಿಂದ ಗೃಹಲಕ್ಷ್ಮಿಯರಿಗೆ ಬಾಕಿ ಇರುವ ಹಣ ಜಮೆ ಆಗುತ್ತೆ. ಹೌದು ವೀಕ್ಷಕರೇ, 10,000 ರೂಪಾಯಿ ಈಗ ಬಾಕಿ ಇದೆಯಲ್ಲ, ಅದು ಜಮೆ ಆಗಲು ಶುರುವಾಗ್ತಾ ಇದೆ. ಮೊದಲು 4,000 ರೂಪಾಯಿ ಜಮೆ ಆಗುತ್ತೆ, ನಂತರ 6,000 ರೂಪಾಯಿ ಜಮೆ ಆಗುತ್ತೆ. ವೀಕ್ಷಕರೇ, ಯಾವ ತರ ಜಮೆ ಆಗುತ್ತೆ? ಇನ್ನು BPL ಕಾರ್ಡ್ಗೆ ಲಿಂಕ್ ಇದ್ದ ಗೃಹಲಕ್ಷ್ಮಿಯರು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ, ಹೊಸ ನಿಯಮ ಅಂತಾನೆ ಹೇಳ್ಬಹುದು. ಇನ್ನು ಇಂದಿರಾ ಕಿಟ್ ಕೂಡ ಯಾವಾಗ ಸಿಗುತ್ತೆ, ಇದರ ಬಗ್ಗೆ ಒಂದು ಅಧಿಕೃತ ದಿನಾಂಕ ಬಂದಿದೆ. ಇನ್ನು ವೀಕ್ಷಕರೇ, ಸರ್ಕಾರದಿಂದ ಮನೆಗಳ ಹಂಚಿಕೆ ಕೂಡ ಶುರುವಾಗ್ತಾ ಇದೆ. 47,000 ಮನೆಗಳು ರೆಡಿಯಾಗಿದ್ದಾವೆ. ಮನೆ ಇಲ್ಲದವರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಯಾವಾಗ ವಿತರಣೆ ಆಗುತ್ತೆ ಮನೆಗಳು, ಅದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡ್ತಾ ಹೋಗೋಣ. ಇನ್ನು ಬಂಗಾರ ಬೆಳ್ಳಿ ಖರೀದಿ ಮಾಡೋರಿಗೆ ಒಂದು ಶಾಕಿಂಗ್ ಸುದ್ದಿ, ಒಂದು ದೊಡ್ಡ ಸಿಹಿ ಸುದ್ದಿ. ಹೌದು, ಆಭರಣ ಪ್ರಿಯರಿಗೆ ಇವತ್ತಿನ ದರ ಏನಿದೆ, ಏನಪ್ಪಾ ಸಿಹಿ ಸುದ್ದಿ, ಏನಪ್ಪಾ ಶಾಕಿಂಗ್ ಸುದ್ದಿ, ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ಇನ್ನು ಕರ್ನಾಟಕದಲ್ಲಿ ಭಾರೀ ಚಳಿ, ಹೈ ಅಲರ್ಟ್ ಅಂತಾನೆ ಹೇಳ್ಬಹುದು. ಈ 3 ಜಿಲ್ಲೆಗಳಲ್ಲಿ ಭಾರೀ ಚಳಿ ಅಂತೆ 12 ಜಿಲ್ಲೆಗಳಿಗೆ ಅಲರ್ಟ್ ಕೂಡ ಕೊಡಲಾಗಿದೆ. ಇನ್ನು ಸದ್ದಿಲ್ಲದೆ ಇನ್ಫ್ಲುಯೆನ್ಸಾ ವೈರಸ್ ಕೂಡ ಅಟ್ಯಾಕ್ ಆಗ್ತಾ ಇದೆ ಅಂತೆ. ಮಾಸ್ಕ್ ಧರಿಸುವಂತೆ ವೈದ್ಯರು ಸಲಹೆ ಕೊಡ್ತಾ ಇದ್ದಾರೆ. ಈಗ ಬಂದಿರೋ ಶಾಕಿಂಗ್ ನ್ಯೂಸ್ ಏನಂದ್ರೆ, ಮತ್ತೆ N95 mask ಬಳಸುವಂತೆ ವೈದ್ಯರು ಹೇಳ್ತಾ ಇದ್ದಾರೆ. ಎದಕ್ಕಂದ್ರೆ ಹವಾಮಾನ ಕುಸಿತದಿಂದಾಗಿ ನೆಗಡಿ, ಕೆಮ್ಮು, ಜ್ವರ ಶುರುವಾಗ್ತಾ ಇದೆ. ಎಲ್ಲ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೂಡ ಶುರುವಾಗ್ತಾ ಇದೆ. ವೀಕ್ಷಕರೇ, 15ನೇ ತಾರೀಕಿನ ಒಳಗೆ ಅರ್ಜಿ ಹಾಕಬೇಕು ಅಂತಾನೂ ಕೂಡ ಹೇಳಲಾಗಿದೆ. ನೀವು ಕೂಡ ಏನಾದ್ರೂ 1ರಿಂದ 10ನೇ ತರಗತಿಯಲ್ಲಿ ಓದ್ತಾ ಇದ್ರೆ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳು, SC ST ವರ್ಗಕ್ಕೆ ಸೇರಿದವರು ಬೇಗನೆ ಅರ್ಜಿ ಹಾಕಿ. 15ನೇ ತಾರೀಕು ಕೊನೆ ದಿನಾಂಕ, 15 ಜನವರಿ. ಈಗ ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿರಿಗೆ ಮೊದಲು ಸಿಹಿ ಸುದ್ದಿ ಬಂದಿರೋದ್ರಿಂದ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಸೆಪ್ಟೆಂಬರ್ ವರೆಗೂ ಹಣ ಬಂದಿದೆಯಾ? ಅಂದ್ರೆ ನಿಮಗೆ ಇಲ್ಲಿವರೆಗೂ 48,000 ರೂಪಾಯಿ ಹಣ ಬಂದಿದೆಯಾ? ಎಸ್ ಸಾವಿರ ಎಂಬುದರ ಮೂಲಕ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ನಾವು ಮೊದಲೇ ಹೇಳಿರೋ ಹಾಗೆ 10,000 ರೂಪಾಯಿ ಹಣದಲ್ಲಿ 5 ಕಂತಲ್ಲಿ ಇದನ್ನ 2 ಭಾಗದಲ್ಲಿ ವಿಂಗಡಿಸಲಾಗ್ತಾ ಇದೆ. ಮೊದಲು 4,000, ನಂತರ 6,000. ಅಂದ್ರೆ ಯಾವ ತರ ವೀಕ್ಷಕರೇ, ಇಲ್ಲಿ ಮೊದಲು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಏನು ಬಾಕಿ ಇದೆ ಅದನ್ನ ಬಿಡುಗಡೆ ಮಾಡುವಂತೆ ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಹಣಕಾಸು ಇಲಾಖೆಗೆ ಸೂಚನೆಯನ್ನ ಕೊಡಲಾಗಿದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 4,000 ರೂಪಾಯಿ ಹಣ ಜಮೆ ಆಗುತ್ತೆ. ಯಾವಾಗ ಜಮೆ ಆಗುತ್ತೆ ಅಂತ ನೀವು ಪ್ರಶ್ನೆ ಮಾಡೋದಾದ್ರೆ, ಈ ಒಂದು 28ರಿಂದ 30ನೇ ತಾರೀಕು. ಹೌದು, ಇದೇ ಒಂದು 30ನೇ ತಾರೀಕಿನ ಒಳಗೆ ನಿಮಗೆ 4,000 ರೂಪಾಯಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಅಂತ ಹೇಳ್ಬೋದು ವೀಕ್ಷಕರೇ. ಇದು 2025 ಹೋದ ವರ್ಷದ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಹಣವನ್ನ ಹಾಕಲಾಗುತ್ತೆ. ಈಗ ಹಣವನ್ನ ಬಿಡುಗಡೆ ಮಾಡುವಂತೆ ಇಲಾಖೆಗೆ ಸೂಚನೆ ಕೊಡಲಾಗಿದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೂಡ ಈಗ ಅದರ ಬಗ್ಗೆ ಒಂದು ಅಪ್ಡೇಟ್ ತಗೊಂಡಿದ್ದಾರೆ. ಸೊ ಆದಷ್ಟು ಬೇಗನೆ ಎಲ್ಲರಿಗೂ ಹಣ ಜಮೆ ಮಾಡ್ತೀವಿ, ಹಣ ಬಿಡುಗಡೆ ಆದ ತಕ್ಷಣವೇ ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ 2 ಕಂತು 4,000 ರೂಪಾಯಿ ಜಮೆ ಮಾಡ್ತೀವಿ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುವಾಗ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿ ಸೊಸೈಟಿ ಸಂಘ, ಈ ಒಂದು ಸಂಘದ ಮೂಲಕ ಯಾರು ಮೊದಲು ಮೆಂಬರ್ಶಿಪ್ ಆಗ್ತಾರೆ ನೋಡಿ ಗೃಹಲಕ್ಷ್ಮಿ ಸಂಘಕ್ಕೆ, ಅವರಿಗೆ ಮೊದಲು 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಕೊಡಲಾಗುತ್ತೆ. ಅಂದ್ರೆ ಏನಾದ್ರೂ ವ್ಯಾಪಾರ ಮಾಡ್ತೀರಾ, ಆ ಮಹಿಳೆಯರು ಒಂದು ಉದ್ಯಮೀಕರಣ ಸ್ವಾವಲಂಬಿ ಜೀವನ ನಡೆಸಬೇಕಂದ್ರೆ, ಒಂದು ಸ್ವಂತ ಉದ್ಯಮವನ್ನು ಶುರು ಮಾಡ್ಬೇಕಂದ್ರೆ ಈ ಗೃಹಲಕ್ಷ್ಮಿ ಸಂಘದ ಮೂಲಕ 3 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದುಕೊಳ್ಳಬಹುದು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಮೂರನೇ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಡಿಜಿಟಲ್ ಆಪ್ ಅನ್ನ ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಹೌದು, ನಮ್ಮ ರಾಜ್ಯದಲ್ಲಿ ಸ್ತ್ರೀ ಶಕ್ತಿ ಗುಂಪುಗಳು ಹಾಗೂ ಸ್ತ್ರೀಯರು ಉತ್ಪಾದಿಸುವ ಎಲ್ಲಾ ವಸ್ತುಗಳಿಗೆ ಮಾರುಕಟ್ಟೆ ಒದಗಿಸುವ ಉದ್ದೇಶದಿಂದ ಗೃಹಲಕ್ಷ್ಮಿ ಡಿಜಿಟಲ್ ಮಾರ್ಕೆಟಿಂಗ್ ಆಪ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಈ ವೇಳೆ ಗ್ರಾಮೀಣ ಮಹಿಳೆಯರು ತಯಾರಿಸುವ ವಸ್ತುಗಳು ಕೂಡ ಆನ್ಲೈನ್ ಮೂಲಕ ದೊರೆಯಬೇಕೆಂಬ ಕಾರಣಕ್ಕೆ ಗೃಹಲಕ್ಷ್ಮಿ ಆಪ್ ಅನ್ನ ರೂಪಿಸಲಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಮಹಿಳೆಯರ ಸಬಲೀಕರಣಕ್ಕೆ ಹಲವು ಯೋಜನೆಗಳನ್ನ ಕೊಡಲಾಗಿದೆಂತೆ. ಮಹಿಳೆಯರ ಆರ್ಥಿಕ ಸುಧಾರಣೆಗೆ ಗೃಹಲಕ್ಷ್ಮಿ ಡಿಜಿಟಲ್ ಮಾರ್ಕೆಟಿಂಗ್ ಅನುಕೂಲವಾಗಲಿದೆ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಇದರ ಉಪಯೋಗನ ಮಾಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಆಪ್ ಬಗ್ಗೆ ತಿಳಿಸಲು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗುತ್ತೆ ಅಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಇನ್ನು ನಾಲ್ಕನೇದಾಗಿ BPL ಕಾರ್ಡ್ಗೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಯಾರದ್ದೆಲ್ಲ BPL card ರದ್ದಾಗುತ್ತೆ ನೋಡಿ, ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವೂ ಕೂಡ ನಿಲ್ಲುತ್ತಂತೆ, ಬಂದಾಗುತ್ತಂತೆ. ಆದ್ರೆ ಯಾರಿಗೆ ಬಂದಾಗುತ್ತೆ ಅಂದ್ರೆ ಯಾರ್ದೆಲ್ಲ BPL card ತೆರಿಗೆ ಪಾವತಿ ಮಾಡ್ತಾ ಇರೋದ್ರ ಬಂದಾಗಿದೆ. ಎರಡನೇದಾಗಿ ಯಾರ್ದೆಲ್ಲ BPL card GST returns ಮಾಡ್ತಾ ಇದ್ದ ಕುಟುಂಬಗಳು ಸೇರಿದ್ದು BPL card ಅನ್ನ ಬಂದ್ ಮಾಡಲಾಗ್ತಾ ಇದೆ. ಅದಕ್ಕೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಬಂದ್ ಆಗುತ್ತೆ ಅಂತ ಸ್ಪಷ್ಟನೆ ಕೂಡ ಕೊಡಲಾಗಿದೆ. ಇನ್ನು ವೀಕ್ಷಕರೇ, ಇಂದಿರಾ ಕಿಟ್ಟು ಇದೇ ಯುಗಾದಿ ಹಬ್ಬಕ್ಕೆ ಜನರ ಕೈಗೆ ಸೇರಲಿದೆ. ಸದ್ಯಕ್ಕೆ ಬರ್ತಾ ಇರೋ ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕರ್ನಾಟಕದ ಕೋಟ್ಯಾಂತರ BPL card ಕುಟುಂಬಗಳಿಗೆ ಕರ್ನಾಟಕ ಸರ್ಕಾರದಿಂದ ಕೊನೆಗೂ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಅನ್ನಭಾಗ್ಯ ಅಕ್ಕಿ 10 ಕೆಜಿ ಇನ್ ಮುಂದೆ ಸಿಗಲ್ಲ, 5 ಕೆಜಿ ಅಕ್ಕಿ ಮಾತ್ರ ಸಿಗಲಿದೆ. ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗ್ತಾ ಇದೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಅಡುಗೆ ಎಣ್ಣೆ ಇರುತ್ತೆ, ಉಪ್ಪು ಇರುತ್ತೆ, ಸಕ್ಕರೆ ಇರುತ್ತೆ, ತೊಗರಿ ಬೇಳೆ ಕೂಡ ಇರಲಿದೆ. ಹೆಸರು ಕಾಳು ಕೊಡ್ತೀವಂತ ಘೋಷಣೆ ಮಾಡಿದ್ರು, ನಂತರ ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ವಿತರಣೆ ಮಾಡ್ತೀವಿ ಅಂತಾನೂ ಕೂಡ ಘೋಷಣೆ ಮಾಡಲಾಗಿದೆ. ವೀಕ್ಷಕರೇ, ಈ ಒಂದು ಇಂದಿರಾ ಕಿಟ್ ಯಾವಾಗ ಸಿಗುತ್ತೆ? ಜನವರಿ ಸಿಗುತ್ತಾ, ಫೆಬ್ರವರಿಗೆ ಸಿಗುತ್ತಾ, ಮಾರ್ಚ್ಗೆ ಸಿಗುತ್ತಾ? ಇದಕ್ಕೆ ಉತ್ತರ ಕೂಡ ಸದ್ಯಕ್ಕೆ ಬಂದಿರುವಂತದ್ದು ಯುಗಾದಿ ಹಬ್ಬಕ್ಕೆ ಜನರ ಕೈಗೆ ಸಿಗಲಿದೆ ಅಂತೆ ಇಂದಿರಾ ಕಿಟ್. ಹೌದು, ಇದೇ ಒಂದು ಮಾರ್ಚ್ 19ನೇ ತಾರೀಕಿನ ಒಳಗೆ, ಯುಗಾದಿ ಹಬ್ಬದ ಒಳಗೆ ಜನರ ಕೈಗೆ ಯುಗಾದಿ ಗಿಫ್ಟ್ ಅಂತ ಈ ಒಂದು ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲು ಸರ್ಕಾರ ತೀರ್ಮಾನ ಇಲ್ಲಿ ಮಾಡಿರುವಂತದ್ದು. ವೀಕ್ಷಕರೇ, ಇದು ಒಂದು ಸಿಹಿ ಸುದ್ದಿ ಅಂತಾನೆ ಇಲ್ಲಿ ಹೇಳ್ಬಹುದು. ವೀಕ್ಷಕರೇ, ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದ್ದು ನಿಮಗೆಲ್ಲ ಗೊತ್ತಿರಬಹುದು. ನಿಮ್ಮ ಕುಟುಂಬದಲ್ಲಿ ಒಬ್ರು ಇಬ್ರು ಇದ್ರೆ ಅಂತ ಕುಟುಂಬಕ್ಕೆ ಅರ್ಧ ಕೆಜಿ ತೊಗರಿಬೇಳೆ, ಅರ್ಧ ಲೀಟರ್ ಅಡುಗೆ ಎಣ್ಣೆ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಪ್ಪು. ಇನ್ನು ಅರ್ಧ ಕೆಜಿ ಹೆಸರು ಕಾಳಿನ ಬದಲಾಗಿ 0.25 ಅಂದ್ರೆ 250 ಗ್ರಾಂ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ. ಇನ್ನು ನಿಮ್ಮ ಕುಟುಂಬದಲ್ಲಿ 3 ಅಥವಾ 4 ಜನರಿದ್ದರೆ 1 ಕೆಜಿ ತೊಗರಿ ಬೇಳೆ, 1 ಲೀಟರ್ ಅಡಿಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, ಇನ್ನು 1 ಕೆಜಿ ಹೆಸರು ಕಾಳಿನ ಬದಲಾಗಿ ಅರ್ಧ ಕೆಜಿ ಹೆಚ್ಚುವರಿಯಾಗಿ ತೊಗರಿ ಬೇಳೆ ಕೊಡಲಾಗುತ್ತೆ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚು ಜನರಿದ್ದರೆ ಅಂತ ಕುಟುಂಬಕ್ಕೆ 1.5 ಕೆಜಿ ತೊಗರಿ ಬೇಳೆ, 1.5 ಲೀಟರ್ ಅಡಿಗೆ ಎಣ್ಣೆ, 1.5 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 750 ಗ್ರಾಮ್ ಹೆಚ್ಚುವರಿ ತೊಗರಿ ಬೇಳೆ ವಿತರಣೆ ಮಾಡಲಾಗುತ್ತೆ. ಇನ್ನು ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ ವೀಕ್ಷಕರೇ, ಮನೆಗಳ ವಿತರಣೆ ಬಗ್ಗೆ. ಹೌದು, ಇದೇ ಜನವರಿ 24ಕ್ಕೆ ಫಲಾನುಭವಿಗಳಿಗೆ 47,345 ಮನೆಗಳನ್ನ ಹಂಚಿಕೆ ಮಾಡಲಾಗುತ್ತಂತೆ. ಚಿಂತಾಮಣಿಯಲ್ಲಿ ಇದರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಹೌದು, ಜನವರಿ 24ಕ್ಕೆ 47,345 ಮನೆಗಳನ್ನ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತೀವಿ ಅಂತ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುವಾಗ ಸಚಿವರು, ಗ್ಯಾರಂಟಿ ಒತ್ತಡಗಳ ನಡುವೆಯೂ ಕಾಂಗ್ರೆಸ್ ಸರ್ಕಾರ ಕಳೆದ ಫೆಬ್ರವರಿಯಲ್ಲಿ ಹೋದ ವರ್ಷ 36,000ಕ್ಕೂ ಹೆಚ್ಚು ಮನೆಗಳನ್ನು ಹಂಚಿಕೆ ಮಾಡಿದೆ. ಈಗ ಮತ್ತೆ 24ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಮಾತ್ರ 47,345 ಮನೆಗಳನ್ನ ಹಂಚಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಮನೆ ನಿರ್ಮಾಣಕ್ಕೆ 7.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಅಂದ್ರೆ 7,50,000 ರೂಪಾಯಿ ಖರ್ಚಾಗುತ್ತೆ. ಇದರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 1.5 ಲಕ್ಷ ರೂಪಾಯಿ ನೀಡುತ್ತೆ ಜನರಿಗೆ. ಉಳಿದ 4,50,000 ರೂಪಾಯಿ ಏನಿದೆ ನೋಡಿ, ಅದು ಫಲಾನುಭವಿಗಳು ಭರಿಸಬೇಕು ಅಂತ ಹೇಳಿದ್ದಾರೆ. ಯಾರು ಫಲಾನುಭವಿಗಳು ಉಳಿದ ಹಣ ಭರಿಸಲ್ಲ ಅವರಿಗೆ ಮನೆ ವಿತರಣೆ ಕೂಡ ಇರಲ್ಲ ಅಂತಾನೂ ಕೂಡ ಇಲ್ಲಿ ಮೊದಲೇ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು, ಕರ್ನಾಟಕದ 3 ಜಿಲ್ಲೆಗಳಿಗೆ ಅಲರ್ಟ್ ಕೂಡ ಕೊಡಲಾಗಿದೆ. ಮತ್ತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಿದೆ ಕರ್ನಾಟಕದಲ್ಲಿ. ಹೊಸ ವರ್ಷ ಬರ್ತಾ ಇದ್ದಂತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಿದ್ದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಇಲ್ಲಿ ರಾಯಚೂರು, ಯಾದಗಿರಿ, ಬೀದರ್, ಕಲಬುರಗಿ ಈ ಭಾಗದಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಕರ್ನಾಟಕದ ಹೆಚ್ಚಿನ ಪ್ರದೇಶಗಳಲ್ಲೂ ಕೂಡ ಶೀತ ಗಾಳಿ ಬೀಸಲಿದೆ. ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ರಾಮನಗರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಜಿಲ್ಲೆಗಳಲ್ಲಿ 2-3 ಸ್ಥಳಗಳಲ್ಲಿ ಹಗುರ ಮಳೆಯಾಗುವ ಸಾಧ್ಯತೆ ಇದೆ ಹಾಗೂ ಚಳಿ ಪ್ರಮಾಣವೂ ಕೂಡ ಇರಲಿದೆ. ಇನ್ನು ಬಳ್ಳಾರಿ, ಚಿತ್ರದುರ್ಗ, ಚಿಕ್ಕಮಗಳೂರು, ದಾವಣಗೆರೆ, ಹಾಸನ, ಶಿವಮೊಗ್ಗ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಚಳಿ ಗಾಳಿ ಮುಂದುವರಿಯಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಚಳಿ ಗಾಳಿ ಶುರು ಆಗ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು ಈ ಒಂದು ಹವಾಮಾನ ವೈಪರೀತ್ಯದಿಂದಾಗಿ ಮತ್ತೆ ಇನ್ಫ್ಲೂಯೆನ್ಸಾ ಎಂಬುವ ಸೋಂಕು ವೀಕ್ಷಕರೇ, ಮತ್ತೆ ಮಾಸ್ಕ್ ಧರಿಸುವಂತೆ ಸೂಚನೆ ಕೂಡ ಕೊಡಲಾಗ್ತಾ ಇದೆ. ಇದು ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ನೆಗಡಿ, ಕೆಮ್ಮು, ಜ್ವರ, ಶೀತ ಇದರಿಂದ ಆಸ್ಪತ್ರೆಗಳಲ್ಲಿ ಮತ್ತೆ ಪೇಷಂಟ್ಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ ಅಂತೆ. ಹೀಗಾಗಿ N95 mask ಬಳಸಲು ವೈದ್ಯರಿಂದ ಸಲಹೆ ಬಂದಿದೆ. H3N2, ಹೌದು, ವೈರಲ್ ಇನ್ಫ್ಲುಯೆನ್ಸಾ H3N2 ರೂಪಾಂತರ ಲಕ್ಷಣ ಇದಾಗಿದ್ದು, N95 mask ಬಳಕೆಗೆ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ನೆಗಡಿ, ಕೆಮ್ಮು, ಜ್ವರ ಪೀಡಿತರ ಸಂಖ್ಯೆ ದಿಢೀರನೆ ಹೆಚ್ಚಳವಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಬನ್ನಿ, ಈಗ ಕೊನೆಯದಾಗಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ಕೊನೆಗೂ ಶಾಕ್ ಕೊಟ್ಟಿದೆ ಬಂಗಾರ ಬೆಳ್ಳಿ. ಹೌದು ವೀಕ್ಷಕರೇ, ಬಂಗಾರ ರೇಟ್ ಒಂದು ಕಡೆಗೆ ಏರಿಕೆ ಆಗ್ತಾ ಇದ್ರೆ ಬಂಗಾರಕ್ಕಿಂತ ಹೆಚ್ಚಿಗೆ ಬೆಳ್ಳಿ ರೇಟಲ್ಲಿ ಹೆಚ್ಚಿಗೆ ಒಂದು ರೇಟ್ ಜಾಸ್ತಿ ಆಗ್ತಾ ಇದೆ. ಮೊದಲಿಗೆ ಬಂಗಾರ ಮತ್ತೆ 1,150 ರೂಪಾಯಿ ಏರಿಕೆ ಆಗೋದ್ರ ಮೂಲಕ 1,35,000 ರೂಪಾಯಿಂದ 5 ದಿನದಲ್ಲಿ 1,40,000 ರೂಪಾಯಿ ಗಡಿ ದಾಟಿದೆ. ಈಗ 10 ಗ್ರಾಂ ಚಿನ್ನ 1,40,460 ರೂಪಾಯಿ ಆಗಿದ್ರೆ, 1 ಕೆಜಿ ಬೆಳ್ಳಿ ದರ ಒಂದೇ ದಿನಕ್ಕೆ 11,000 ರೂಪಾಯಿ ಏರಿಕೆ ಆಗಿದೆ. 2,60,000 ರೂಪಾಯಿ. ಇತಿಹಾಸದಲ್ಲೇ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಬೆಳ್ಳಿ ದರ ಏರಿಕೆ ಆಗಿದ್ದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ವೀಕ್ಷಕರೇ, 1 ಕೆಜಿ ಬೆಳ್ಳಿ ಈಗ 2,60,000 ರೂಪಾಯಿ ಆಗಿದೆ. ಒಂದೇ ದಿನ 11,000 ರೂಪಾಯಿ ಬೆಳ್ಳಿ ದರ ಏರಿಕೆ ಆಗಿದೆ. ನಿಮ್ಮ ಪ್ರಕಾರ 10 ಗ್ರಾಂ ಚಿನ್ನ ಎಷ್ಟಾಗಬೇಕು, 1 ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು? ಬೇಗನೆ ಕಮೆಂಟ್ ಮಾಡಿ. ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆ ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ.